ಇದು ನಿಜವಾದ ಅಂದರೆ ಗಂಗಾ ಯಮುನಾ ಸೇರಿರೋದು, ಸೇರಿ ಬರ್ತಾರೋಂಥ ನೀರು ಈ ಗಂಗಾ ನದಿ. ಇಲ್ಲಿಗೆ ನೀರು ತುಂಬ್ಕೊಳಕ್ ಬಂದಿದ್ದೀನಿ. ಇಲ್ಲೆಲ್ಲ ಬೇಲಿಗಳಿದೆ, ಆ ಕಡೆ ಪೂರ್ತಿ ಪೊಲೀಸ್ಗಳು ಇದ್ದಾರೆ. ಪೊಲೀಸ್ ಒಬ್ಬ ನೋಡ್ದೆ ಏನು ಮಾಡಲಿಲ್ಲ. ಈ ಥರ ಹೆಗರ್ಕೊಂಡು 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 ಬಂದಿರೋದು.
ನಮ್ಮ ಆಚಾರ್ಯರು ನೀರು ತೊಗೊಂಬ ಅಂತ ಹೇಳಿದ್ರು ತ್ರಿವೇಣಿ ಸಂಗಮದಿಂದ. ಅಲ್ಲಿಂದ ತರಬೇಕಿತ್ತು. ಬೆಳಗ್ಗೆ ಹೊತ್ತು ಸ್ವಾಮಿಗಳ ಜೊತೆ ಸ್ನಾನಕ್ಕೆ ಅಂತ ಹೋಗಿದ್ವಿ. ಅದು ಮುಗಿಸ್ಕೊಂಡು ನೀರು ತರಕ್ಕೆ ಅಂತ ಹೊರಟೆ.
ಇಲ್ಲಿ ತ್ರಿವೇಣಿ ಸಂಗಮ ಅಂತ ಹೇಳ್ಬಿಟ್ಟು ಯಾವುದೋ ಒಂದು ಕಡೆ ನಿಲ್ಲಿಸ್ಬಿಡ್ತಾರೆ. ಇಲ್ಲ ಗಂಗಾ ನದಿ ಹತ್ರ ನಿಲ್ಲಿಸ್ತಾರೆ, ಇಲ್ಲ ಯಮುನಾ ನದಿ ಹತ್ರ ನಿಲ್ಲಿಸ್ತಾರೆ. ಕರೆಕ್ಟಾಗಿ ಸಂಗಮ ಅದು ಗೊತ್ತೇ ಆಗೋದಿಲ್ಲ. ಬೋಟಲ್ಲಿ ಹೋಗೋರು ಹಾಗೆ. ಅದಕ್ಕೆ ಮ್ಯಾಪ್ ಹುಡ್ಕೊಂಡು ಮ್ಯಾಪಲ್ಲಿ ಎಲ್ಲಿ ಮೂರು ನದಿ ಸೇರ್ತಿದೆಯೋ ಅಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಈ ಥರ ದಾರಿ ದಾರಿ ಈ ಮುಂದೆ ಅಡ್ಡ ಹಾಕ್ಬಿಟ್ಟಿದ್ದಾರೆ, ಹೋಗೋದು ಕಷ್ಟ ಅನ್ಸುತ್ತೆ. ಈ ನೀರು ತಗೊಂಡು ಹೋಗ್ಬೇಕಾಗಿದೆ. ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಮ್ಯಾಪ್ ಹುಡ್ಕೊಂಡು ಹುಡ್ಕೊಂಡು
ಎಲ್ಲ ಕಡೆ ಸಂಗಮಕ್ಕೆ ಹೋಗೋ ದಾರಿನ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ರಾಷ್ಟ್ರಪತಿ ಬರ್ತಾರೆ ಅಂತ. ಎಲ್ಲೂ ಜಾಗ ಇಲ್ಲ. ಇಷ್ಟು ಹಾರ್ಕೊಂಡ್ ಬಂದಿದ್ದೀನಿ, ಯಾರೋ ಪೊಲೀಸ್ ನೋಡಿ ಏನಾದ್ರು ಮಾಡಿದ್ರೆ ಗೊತ್ತಿಲ್ಲ. ಇವನು ಯಾರೋ ಗಾಡಿಯಿಂದ ಹೆಂಗ್ರ ಹೆಗರ್ಕೊಂಡ್ ಬಂದ್ಬಿಟ್ಟಿದ್ದಾನೆ. ಅಷ್ಟೆಲ್ಲ ಬ್ಯಾರಿಕೇಡ್ಸ್ ಹಾಕಿದ್ರು. ಈ ಸಂಧಿಯಿಂದ ಬಂದಿದ್ದೀನಿ. ಇಲ್ಲೊಂದು ಸ್ಲಮ್ ಇದೆ, ಅದ್ಯಾವುದೋ ಹುಡುಗ ಹೋಗ್ತಿದ್ದ, ಅವನ್ನ ಹಿಂಬಾಲಿಸ್ಕೊಂಡು ಬಂದ್ಬಿಟ್ಟು.
ಹ್ಞೂ ನೋಡ್ತಿದ್ರು, ಆದರೂ ಎಂಥದ್ದು ಝೋಪಡಿಗಳೆಲ್ಲ ಹಾಕೊಂಡಿರ್ತಾರಲ್ಲ, ಅದ್ರ ಮಧ್ಯದಿಂದ ಹೆಗರ್ಕೊಂಡ್ ಬಂದ್ಬಿಟ್ಟೆ ಅಂತೂ ಇಂತೂ.
ಬನ್ನಿ, ಮೊದಲಿಂದ ಕಥೆ ಏನು ಅಂತ ಹೇಳ್ತೀನಿ. ನನಗೆ ನೀರು ತರಬೇಕಿತ್ತು. ನಮ್ಮ ಆಚಾರ್ಯ ಹೇಳಿದರು ನೀರು ತೊಗೊಂಬ ಅಂತ. ನನಗೆ ತ್ರಿವೇಣಿ ಸಂಗಮದಿಂದನೇ ಬೇಕಿತ್ತು ನೀರು ಅಂತ ಹೇಳಿದ್ರೆ, ಎಷ್ಟೊಂದು ಕಡೆ ಬೋಟ್ ರೈಡಿಗೆಲ್ಲ ಹೋಗಿದ್ದೆ. ಅವ್ರು ಏನು ಮಾಡ್ತಾರೆ ಅಂದರೆ ಹೇಳಿದ್ರೆ, ಯಮುನಾದಲ್ಲೇ ನಿಲ್ಲಿಸ್ಬಿಡ್ತಾರೆ, ಇಲ್ಲ ಗಂಗಾದಲ್ಲೇ ನಿಲ್ಲಿಸ್ಬಿಡ್ತಾರೆ. ಅದನ್ನು ಎರಡು ಸೇರಿ ಮುಂದೆ ಹೋಗ್ತಿರೋ ನದಿ ಇದೆಯಲ್ಲ, ಆ ನದಿ ಆದರೂ ಬೇಕು, ಆ ನೀರಾದರೂ ಬೇಕು, ಅಥವಾ ಎರಡೂ ಸೇರ್ತಿರೋ ಕರೆಕ್ಟಾಗಿ ಸೇರ್ತಿರೋ ಜಾಗ, ಅದರಲ್ಲಿ ಎರಡು ನದಿರೋದು ನೀರು ಬರುತ್ತಲ್ಲ, ಅದಕ್ಕೆ ಅದು ತಗೋಬೇಕು ಅಂತ. ಹಿಂದಿನ ದಿವಸ ಇದೆಲ್ಲ ಬೆಳಗ್ಗೆ ಎಲ್ಲ ಸ್ವಾಮಿಗಳ ಜೊತೆ ಸ್ನಾನಕ್ಕೆ ಹೋಗಿದ್ವಿ. ಅದೆಲ್ಲ ಮುಗಿಸ್ಕೊಂಡು ಕರೆಕ್ಟು ಸಂಗಮನೇ ಹುಡ್ಕೊಳ್ಳೋಣ ಅಂತ ಗೂಗಲ್ ಮ್ಯಾಪಲ್ಲಿ ನೋಡಿದ್ರೆ ಅದು ಬೇರೆ ಜಾಗ ಬರುತ್ತೆ. ಅದು ಎಷ್ಟೊಂದು ಕಡೆ ಬ್ಲಾಕು ಮಾಡಿಬಿಟ್ಟಿದ್ದಾರೆ. ಅದಕ್ಕೆ ನಾನು ಸರ್ಚ್ ಮಾಡಿಲ್ಲ ಸಂಗಮ್ ಜಾಗ ಎಲ್ಲಿದೆ ಅಂತ ಹೇಳಿ. ನಾವು ನಾನು ಸಂಗಮದ ಹತ್ರ ಇದ್ದೀನಿ ಅಂತ ನಂಗೆ ಅದು ಗೊತ್ತಿತ್ತು. ಆಮೇಲೆ ಅದು ಮ್ಯಾಪಲ್ಲಿ ನೋಡಿದೆ ಎರಡೂ ನದಿ ಎಲ್ಲಿ ಸೇರ್ತಿದೆ ಅಂತ. ಅದನ್ನು ಹುಡ್ಕೊಂಡು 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 ಹೋದೆ, ಸಿಕ್ಕಾಪಟ್ಟೆ ದೂರ. ಮಧ್ಯ ಮಧ್ಯೆ ಎಷ್ಟೊಂದು ಕಡೆ ದಾರಿಗಳೇ ಬ್ಲಾಕ್ ಮಾಡಿಬಿಟ್ಟಿದ್ದಾರೆ. ಮತ್ತು ನಾ ಮಾರನೇ ದಿವಸ ರಾಷ್ಟ್ರಪತಿ ಬರ್ತಾರೆ ಅಂತ ಹೇಳಿ ಎಲ್ಲ ರೋಡ್ಗಳು ಕೂಡ ಎಲ್ಲ ಬ್ರಿಡ್ಜು ಏನೇನು ಮಾಡಿದಾರಲ್ಲ ಅವೆಲ್ಲ ಬ್ಲಾಕ್ ಮಾಡಿಬಿಟ್ಟಿದ್ರು. ಅದಕ್ಕೆ ಸಿಕ್ಕಾಪಟ್ಟೆ ಕಷ್ಟ ಆಯಿತು. ಅದಾದಮೇಲೆ ಮಾರನೇ ದಿವಸ ಸಂಗಮದಲ್ಲೇ ಸ್ನಾನ ಮಾಡೋಕ್ಕಾಯಿತು. ಅದ್ರದ್ದು ವಿಡಿಯೋ ಮತ್ತೆ ನೆಕ್ಸ್ಟ್ ಬರುತ್ತೆ ಆವಾಗಲೇ. ಆದರೆ ಇದು ಒಂದು ರೀತಿ ಮಸ್ತ್. ಸಂಗಮದಲ್ಲಿ ನೀರು ತೊಗೊಂಡಿದ್ದು ನಿನ್ನೆ. ಈಗ ಎಲ್ಲಿ ನದಿ ಎರಡೂ ಜಾಯಿನ್ ಆಗಿ ಮುಂದೆ ಹೋಗುತ್ತಲ್ಲ ಆ ನದಿ ಗಂಗಾ, ಗಂಗಾ ಯಮುನಾ ಸರಸ್ವತಿ ಸೇರಿಕೊಂಡು, ಸರಸ್ವತಿ ಅನ್ನ ಗುಪ್ತಗಾಮಿನಿ ಅದು ಕಾಣಲ್ಲ, ಗಂಗಾ ಮತ್ತು ಯಮುನಾ ಒಟ್ಟಿಗೆ ಸೇರಿ ಮುಂದೆ ಹೋಗುವಂಥ ನದಿ ಇದೆಯಲ್ಲ, ಅಲ್ಲಿಂದ ನೀರು ಬೇಕು ಅಂತ ಬೇಲಿ ಗೀಲಿ ಎಲ್ಲ ಹಾರ್ಕೊಂಡು ಹೋಗಿ ತೊಗೊಂಬಂದಿದ್ದೀನಿ. ನೋಡ್ತಾ ಬನ್ನಿ.
ಅಂತೂ ಇಂತೂ ಸೇರಿದ್ದೀನಿ. ಇದು ಮ್ಯಾಪಲ್ಲಿ ಇಷ್ಟು ಸಣ್ಣದಾಗಿ ಕಾಣಿಸ್ತಿದೆ, ಝೂಮ್ ಮಾಡಿದ್ರೆ ಇನ್ನೂ ಸಿಕ್ಕಾಪಟ್ಟೆ ನಡೆಯೋದಿದೆ. ನಡೆದ್ವಿ ಅಂತ ಹೇಳಿದ್ರೆ ಆ ಕಡೆಯಿಂದ ಗಂಗಾ ಬರ್ತಿದೆ, ಇನ್ನೊಂದು ಕಡೆ ಯಮುನಾ, ಎರಡೂ ಸೇರ್ತಿರೋ ನದಿ, ಅಲ್ಲಿಂದ ನೀರು ತರೋದು.
ನಿಜವಾದ Triveni Sangama ಇದು. ಅಂದರೆ ಎರಡೂ ನದಿ ಬಂದು ಸೇರಿರೋ ನದಿ ಇದು. ಗೂಗಲ್ ಮ್ಯಾಪಲ್ಲಿ ನೋಡಿದಾಗ ಆದರೆ ಎಲ್ಲ ಕಡೆ ಈ ಥರ ಬೇಲಿ ಹಾಕಿದ್ದಾರೆ. ನಂಗೆ ಇಲ್ಲಿ ಕೆಳಗೆ ಇಳಿದು ಅಲ್ಲಿಂದ ನೀರು ತಗೋಬೇಕಾಗಿದೆ. ಇದು ನಿಜವಾದ ಅಂದರೆ ಗಂಗಾ ಯಮುನಾ ಸೇರಿರೋದು, ಸೇರಿ ಬರ್ತಾರೋಂಥ ನೀರು ಈ ಗಂಗಾ ನದಿ. ಇಲ್ಲಿಗೆ ನೀರು ತುಂಬ್ಕೊಳಕ್ ಬಂದಿದ್ದೀನಿ. ಇಲ್ಲೆಲ್ಲ ಬೇಲಿಗಳಿದೆ, ಆ ಕಡೆ ಪೂರ್ತಿ ಪೊಲೀಸ್ಗಳು ಇದ್ದಾರೆ. ಪೊಲೀಸ್ ಒಬ್ಬ ನೋಡ್ದೆ ಏನು ಮಾಡಲಿಲ್ಲ. ಈ ಥರ ಹೆಗರ್ಕೊಂಡು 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 ಬಂದಿರೋದು ನೋಡಿ. ಹಿಂದೆ ಎಲ್ಲ ಬೇಲಿ ಇದೆ. ಇದು ನನ್ನ ಮುಂದೆ ಆ ಕಡೆ ಗಂಗಾ ಮತ್ತು ಯಮುನಾ ಎರಡು ಸೇರಿ ಒಂಚೂರು ದೂರದವರೆಗೂ ಬಂದಿರೋದು. ಅಂದರೆ ಎರಡು ಸಂಗಮದ ನೀರೇ ಅಂತ. ಅದಕ್ಕೆ ಅದನ್ನು ತುಂಬ್ಕೊಂಡು ಹೋಗೋಣ ಅಂತ ಇಷ್ಟು ದೂರ ಬಂದಿದ್ದೇನೆ. ಸಿಕ್ಕಾಪಟ್ಟೆ ದೂರ ಇದೆ. ಇಲ್ಲಿ ಸ್ನಾನ ಮಾಡೋಕ್ಕೆ ಅಂತ ಎಲ್ಲೂ ದಾರಿ ಇಲ್ಲ. ಈ ಬೇಲಿಗಳಿದೆ ಎಷ್ಟು, ಅದನ್ನು ಹೆಗರ್ಕೊಂಡು ಹೆಗರ್ಕೊಂಡು ಬಂದಿದ್ದೀನಿ. ಈಗ ಪೊಲೀಸ್ ಒಬ್ಬ ನೋಡ್ದ, ಬಿಟ್ಟ, ಏನು ಮಾಡಿಲ್ಲ ಪೊಲೀಸ್. ಹೆಗರಿರೋದು. ಈಗ ವಾಪಸ್ ಹೋಗ್ಬೇಕಾದ್ರೆ ನೋಡಿದ್ರೆ ಏನಾರು ಅಂತಾರ, ನೋಡೋಣ ಏನಾರು ಆಗಲಿ. ಇದು ನೋಡಿ, ಗೂಗಲ್ ಮ್ಯಾಪಲ್ಲಿ ಎಲ್ಲಿದ್ದೀನಿ ಅಂತ ಸ್ಕ್ರೀನ್ ಶಾಟ್ ಹಾಕ್ತೀನಿ. ನೀರು ತುಂಬಿಕೊಂಡೆ, ಆಗಲೇ ಅವನೊಬ್ಬ ಕ್ಯಾ ಕರ್ರೋ ಬೇಟೋ ಅಂತ ಅವನು ಕಿರಿಸ್ದೆ. ನಾನು ಪೊಲೀಸ್ ಅಂದ್ಕೊಂಡೆ. ನೀರು ತುಂಬ ಆಳ ಇದೆ ಅಂತ ಹೇಳಿದೆ. ಕರೆಕ್ಟಾಗಿ ಇದು ಯಾವುದು ಏನಾಗ್ದಂಗೆ ನೋಡಿಕೊಂಡೆ ನೀರು ತೊಗೊಂಡಿದ್ದೇನೆ ಅಷ್ಟೆ.
ಈ ನೀರು ತರಬೇಕು ಅಂತ ಬರ್ತಾ ಅಷ್ಟು ಗೊತ್ತಾಗ್ಲಿಲ್ಲ, ಹೋಗ್ತಾ ಸಿಕ್ಕಾಪಟ್ಟೆ ಎಷ್ಟು ತಿರುಗಾಡಿದ್ದೀನಿ ಅಂದರೆ ಎಷ್ಟು ಮ್ಯಾಪಲ್ಲೇ ಹದಿಮೂರು ಕಿಲೋಮೀಟ್ರ್ ಅಂತ ತೋರಿಸ್ತಿತ್ತು. ಅದಾದ್ಮೇಲೆ ಎಷ್ಟೊಂದು ಕಡೆ ಬ್ಲಾಕ್ ಮಾಡಿದ್ದಾರೆ, ಸುತ್ತಾಡಿ ಸುತ್ತಾಡಿ ಬರಬೇಕು. ಕಮ್ಮಿ ಅಂದ್ರೆ ಒಂದು ಹದಿನಾರು ಕಿಲೋಮೀಟ್ರ್ ಓಡಾಡಿರ್ಬೇಕು ಈ ನೀರು ತೊಗೊಂಬರಕ್ಕೆ. ಹಾ.